ಆಯ್ತಾ? ಈಗ already because we plan meeting at ten o'clock, so whatever to ಅದೇ ಹಾಸ್ಟೆಲ್ನ ವಿಸಿಟ್ ಮಾಡಲಿಕ್ಕೆ.
ಅಲ್ಲಿ ವಿದ್ಯಾರ್ಥಿಗಳಿಗೆ. ಹಾಂ, ಹೌದು ಮೇಡಮ್. ಬಿ ಸಿ ಎಮ್ ಅಲ್ಲ ಮೇಡಮ್, ಮೈನಾರಿಟಿ ಹಾಸ್ಟೆಲ್.
ಮೈನಾರಿಟಿ ಅದು ಅಟೆಂಡ್ ಮಾಡಿ
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೈನಾರಿಟಿ.
ಅದನ್ನು ಡೀಟೇಲ್ಸ್ ಕೊಡಿ. ಅದನ್ನೇ ಪರ್ಟಿಕ್ಯುಲರ್ ಆಗಿ, ಯಾಕೆಂದರೆ ಯಾವುದಾದ್ರೂ ಒಂದು ನಾವು ವಿಸಿಟ್ ಮಾಡಲೇಬೇಕು. ಆ ಪರ್ಟಿಕ್ಯುಲರ್ ಆಗಿ ನೀವು ಯಾವ ತೊಂದರೆ ಇತ್ತು ಅದನ್ನೇ ವಿಸಿಟ್ ಮಾಡ್ತಾರೆ.
Okay madam.
ಆಮೇಲೆ ನೀವು ಅದ್ರ ಡೀಟೇಲ್ಸ್ ಎಲ್ಲ ಬಂದ್ಬೇಕಾದ್ರೆ ನೀವು ತಗೋಬೋದು.
Okay sir.
ಯಾವುದೇ ಹಾಸ್ಟೆಲ್ಗಳಲ್ಲಾಗಲಿ ಅಥವಾ ಆಸ್ಪತ್ರೆಗಳಲ್ಲಾಗಲಿ ಬಡ ರೋಗಿಗಳಿಗೆ ಕೊಡ್ತಾ ಇರುವಂಥ ಸವಲತ್ತುಗಳು ಯಾರು ಸಿಗ್ತಾ ಇಲ್ಲ, ಅಥವಾ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರೋ ಆಹಾರದಲ್ಲಿ ಕೊರತೆ ಅಥವಾ ಇನ್ಯಾವುದೇ ನ್ಯೂನತೆಗಳು ಹಾಸ್ಟೆಲ್ನಲ್ಲಿದ್ದರೆ ದಯಮಾಡಿ ಯಾರು ಬೇಕಾದರೂ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಈ ಇದಕ್ಕೆ ಏನಾದರೂ ಪರಿಹಾರ ಬೇಕು ಅಂತ ಸುಮಾರು ದಿನಗಳಿಂದ ಏನಾದರೂ ಕಂಡುಕೊಂಡಿಲ್ಲ ಅಂತಂದರೆ ಅಂಥವರೆಲ್ಲ ನಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ವಿನಂತಿಸ್ಕೊಳ್ತೀನಿ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
Vijayalakshmi ಇವರು ಅಂತ, ಅವರು ಸಹ ಸದಸ್ಯರು. ಅವರು ರೋಹಿಣಿ ಪ್ರಿಯ ಅಂತ, ಅವರು ನಮ್ಮ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಸದಸ್ಯರು. ಅವರು ಮಾರುತಿ ಲಿಂಗಣ್ಣನವರಂತ, ಅವರು ನಮ್ಮ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಸದಸ್ಯರು. ಈ ನಾವು ಐದು ಜನ ಐದು ಜನ ಸದಸ್ಯರು ಮತ್ತು ನಾನು ಸೇರಿ ಜಿಲ್ಲೆಯಲ್ಲಿ ಇವತ್ತಿಂದ ಮೂರು ದಿನ ಪ್ರವಾಸ ಮಾಡ್ತೀವಿ. ಮತ್ತು ಜಿಲ್ಲೆಯಲ್ಲಿರುವಂತಹ ಕೃಷಿ ಇಲಾಖೆ ಆಗ್ಬೋದು, ಕುಟುಂಬ ಕಲ್ಯಾಣ ಇಲಾಖೆ ಆಗ್ಬೋದು, ವಿಕಲಚೇತನರ ಹಾಗೂ ಹಿರಿಯ ನಾಗ ನಾಗರಿಕರ ಸಬಲೀಕರಣ ಇಲಾಖೆ ಆಗ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಆಗ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಆಗ್ಬೋದು, ಮತ್ತು ಶಾಲಾ ಶಿಕ್ಷಣ ಇಲಾಖೆ ಆಗ್ಬೋದು, ಪರಿಶಿಷ್ಟ ಪಂಗಡಗಳ ಇಲಾಖೆ ಆಗ್ಬೋದು, ಮತ್ತು ಕಾನೂನು ಮಾಪನಶಾಸ್ತ್ರ ಇಲಾಖೆ, ಸಾರ್ವಜನಿಕ ಸಂಪರ್ಕ ಇಲಾಖೆ, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರ, ಮತ್ತು ಮಧ್ಯಾಹ್ನದ ಉಪಹಾರ ಯೋಜನೆ ನೋಡ್ಕೊಳ್ಳುವಂಥ ಒಂದು ಡಿಪಾರ್ಟ್ಮೆಂಟ್ ಆಗ್ಬೋದು, ಮತ್ತು ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ಇಲಾಖೆ. ಇಷ್ಟು ಡಿಪಾರ್ಟ್ಮೆಂಟಿನಲ್ಲಿ ಯಾವುದಾದ್ರೂ ಅವ್ಯವಹಾರಗಳು ಅಥವಾ ಏನಾದರೂ ತೊಂದರೆಗಳು ಸಾರ್ವಜನಿಕರಿಗೆ ಅಥವಾ ಸಂಘಟನೆಗಳಿಗೆ ಕಂಡುಬಂದಲ್ಲಿ ತಾವೆಲ್ಲರೂ ನಿರಾತಂಕವಾಗಿ ಬಂದು ನಮ್ಮನ್ನು ಕಾಣ್ಬೋದು. ಯಾಕೆಂದರೆ ನಾವು ಈ ಮೂರು ದಿನಗಳು ನಾನು ಸಾರ್ವಜನಿಕರಲ್ಲಿ ಮತ್ತು ಸಂಘ ಸಂಸ್ಥೆಗಳ ಒಂದು ಪದಾಧಿಕಾರಿಗಳಲ್ಲಿ ವಿನಂತಿಸುವುದೇನೆಂದರೆ, ತಮಗೇನಾದರೂ ಅನ್ಯಾಯ, ಅಕ್ರಮ ಮತ್ತು ಯಾವುದಾದ್ರೂ ಒಂದು ತಪ್ಪುಗಳು ಕಂಡು ಬಂದಲ್ಲಿ ಅಂಥದ್ದನ್ನು ನಮ್ಮ ಗಮನಕ್ಕೆ ತರ್ಬೋದು. ಆ ಗಮನಕ್ಕೆ ತಂದಂಥದ್ದನ್ನು ಈ ತಕ್ಷಣದಲ್ಲಿ ಇಲ್ಲೇ ಪರಿಹಾರ ಮಾಡಿ ಹೋಗ್ತೀವಿ.
ಸೊ ಈ ಇದಲ್ಲದೆ ಮತ್ತೆ ಡಿ ಸಿ ಮೀಟಿಂಗ್ ಸಾಟರ್ಡೆ ಇರುತ್ತೆ, ಶನಿವಾರ. ಆ ಶನಿವಾರ ತಾವೆಲ್ಲರೂ ಬಂದು ಅಟೆಂಡ್ ಮಾಡಿದ್ರೆ ಡಿ ಸಿ ಮೀಟಿಂಗ್ನಲ್ಲಿ ಆದಂಥ ನ್ಯೂನತೆಗಳು ಏನೇನಿತ್ತು ಅನ್ನೋದಕ್ಕೆ ಎಲ್ಲದನ್ನು ಒಂದು ಪಟ್ಟಿ ಮಾಡಿ ತಮ್ಮ ಎದುರಿನಲ್ಲಿ ಹೇಳ್ತೀವಿ. ಅದು ಮುಂದೆ ಸಹ ಆದರೆ ನಮ್ಮ ನಂಬರು, ಕಾಂಟ್ಯಾಕ್ಟ್ ನಂಬರ್ಸು ಮತ್ತು ಅಡ್ರೆಸ್ ಎಲ್ಲ ಕೊಟ್ಟು ಹೋಗ್ತೀವಿ. ತಾವು ಮುಂದೆ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸಾರ್ವಜನಿಕ.